ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ ಅನ್ನಭಾಗ್ಯದ ಬಗ್ಗೆ ಒಂದಷ್ಟು ಕ್ವಿಕ್ ಅಪ್ಡೇಟ್ಸ್ಗಳನ್ನ ನಿಮಗೆ ಕೊಡ್ಬೇಕಾಗಿತ್ತು, ಹಾಗಾಗಿ ಬಂದಿದ್ದೀನಿ. ಸೊ ಅನ್ನಭಾಗ್ಯದ ಯೋಜನೆ ಆ ತುಂಬಾ ಅಂದ್ರೆ ತುಂಬಾ ಸದ್ದು ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಎರಡು ವಿಚಾರಗಳನ್ನ ನಾವಿವತ್ತು ಮಾತಾಡೋಣ. ಒಂದು, ಅನ್ನಭಾಗ್ಯದ ಹಣ ಕೆಲವರಿಗೆ ಇನ್ನೂ ಬಂದಿಲ್ಲ. ಆಮೇಲೆ ಇನ್ನೊಂದು, ಮೋದಿ ಅವರ ಆ Bharth rice ಅಂತ ಹೇಳಿ ಏನ್ ಬಿಟ್ಟಿದ್ದಾರೆ, ಇದನ್ನ ಬಗ್ಗೆ ನಾನು ವಿಡಿಯೋನು ಮಾಡಿ ಹಾಕಿದ್ದೀನಿ. ಬಹಳಷ್ಟು ಜನ ವಿಡಿಯೋನ ನೋಡಿ ತುಂಬಾ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೇನೆ ಈಗ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಒಂದ್ ಸ್ವಲ್ಪ ಜಗಳಗಳು, ಮನಸ್ತಾಪಗಳು ಖಂಡಿತವಾಗ್ಲೂ ಆಗ್ತಾ ಇದೆ. ಅದ್ರೆಲ್ಲದ್ರ ಬಗ್ಗೆ ನಾನು ಇವತ್ತು ಮಾಹಿತಿನ ತಿಳಿಸ್ಕೊಳ್ಬೇಕು ಅಂತ ಹೇಳಿ ಬಂದಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಯಾಕಂದ್ರೆ ಅನ್ನಭಾಗ್ಯದ ಹಣದ ಬಗ್ಗೆ ಕೂಡ ಇದು ಈ ವಿಡಿಯೋದಲ್ಲಿ ಮಾಹಿತಿನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಶುರು ಮಾಡ್ಕೊಳ್ಳೋಣ. ಆ ಅನ್ನಭಾಗ್ಯದ ಹಣ ನಿಮ್ಮೆಲ್ಲರಿಗೂ ಬಹಳಷ್ಟು ಹಣ ಆಲ್ರೆಡಿ ಕ್ಲಾರಿಫೈ ಆಗಿದೆ, ಬಂದಿದೆ ಅಂತ. ಯಾಕಂದ್ರೆ ಇವಾಗ ಏನೋ ಐದ್ ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಅದ್ರ ಬದಲಾಗಿ ಐದ್ ಕೆಜಿಗೆ ಹಣ ಕೊಡ್ತಾ ಇದ್ದಾರೆ. ಓಕೆನಾ? ಎಲ್ಲರೂ ಇದರ ಒಂದು ಅಡ್ವಾಂಟೇಜ್ ನ ತಗೊಂಡಿದ್ದೀರಾ, ಎಲ್ಲರೂ ಕರೆಕ್ಟ್ ಆಗಿ ರೇಷನ್ ನ ತಗೋತಾ ಇದ್ದೀರಾ, ದುಡ್ಡು ಬರ್ತಾ ಇದೆ. ಓಕೆನಾ? ಈ ತಿಂಗಳು ಏನಾಗಿದೆ ಅಂತ ಹೇಳಿದ್ರೆ, ಈ ಕಂತಿನ ಹಣ ಇನ್ನು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಏಕೆ ಅಂತ ಹೇಳಿದ್ರೆ, Bharth rice ಇಪ್ಪತ್ತೊಂಬತ್ತು ರೂಪಾಯಿಗೆ ಕೆಜಿನ ಬಿಟ್ರು ಅಂತ ಹೇಳಿ ಸರ್ಕಾರ ನಮ್ ಕೇಂದ್ರ ಸರ್ ರಾಜ್ಯ ಸರ್ಕಾರ ಏನ್ ಮಾಡಿತ್ತು ಅಂದ್ರೆ, ನಮ್ಗೆ ಅಕ್ಕಿ ಶಾರ್ಟೇಜ್ ಇದೆ, ನಮಗೆ ಅಕ್ಕಿ ಕೊಡಿ ಅಂತ ಹೇಳಿ ಎಲ್ಲಾ ರಾಜ್ಯದವ್ರ ಹತ್ರ ಕೇಳ್ಕೊಂಡಿದ್ರು. ಕರೆಕ್ಟ್ ಅಲ್ವಾ? ಅದಕ್ಕೇನೆ ಅಕ್ಕಿ ಶಾರ್ಟೇಜ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಇವಾಗ ಹಣನ ಕೊಡ್ತಾ ಇರುವಂತದ್ದು. ಆಗ ಅವರಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಾಗ ಯಾರು ಕೂಡ ನಮ್ಮ ರಾಜ್ಯ ಸರ್ಕಾರದೊಟ್ಟಿಗೆ ಕೈ ಜೋಡಿಸ್ಲಿಲ್ಲ, ನಮಗ್ ಅಕ್ಕಿನ ಕೊಡ್ಲಿಲ್ಲ. ಹಾಗಾಗಿ ಸರ್ಕಾರ ಏನ್ ಮಾಡ್ತು, ಸರಿ ಅಕ್ಕಿ ಕೊಟ್ಟಿಲ್ಲ ಬಿಡಿ ಹೋಗ್ಲಿ, ನಾವ್ ಹಣನಾದ್ರೂ ಕೊಡ್ತೀವಿ ಅಂತ ಹೇಳಿ ಒಂದು ಈ ರೀತಿಯಾಗಿರುವಂತ ನಿರ್ಧಾರನ ಮಾಡ್ತು. ಈಗ ಆಲ್ ಆಫ್ ಸಡನ್ ಆ ಮೋದಿ ಅವರ ಸರ್ಕಾರದಿಂದ Bharth rice ಅಂತ ಹೇಳ್ಬಿಟ್ಟು ಅಕ್ಕಿ ಮತ್ತೆ ಬೇಳೆನ ಇವಾಗ ಎಲ್ಲ ಕಡೆ ಕೊಡ್ತಾ ಇದ್ದಾರೆ, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಅಂತ ಹೇಳಿ. ಅದ್ರ ಬಗ್ಗೆ ಸಂಪೂರ್ಣವಾಗಿರುವಂತ ವಿಡಿಯೋನ, ರಿವ್ಯೂನ ಪ್ರತಿ ಒಂದು ನಿಮಗೆ ನಾನು ತೋರ್ಸ್ಕೊಟ್ಟಿದ್ದೀನಿ. ಸೊ ಈಗ ಏನಾಯ್ತು ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರದವರು ನಾವು ಅವತ್ತೆಲ್ಲ ಕೇಳಿದ್ವಿ, ನಮ್ಗೆ ಅವತ್ ಕೊಡ್ಲಿಲ್ಲ, ಇವತ್ತು ನೀವು ಅಕ್ಕಿನ ಕೊಡ್ತಾ ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳಿ. ಬಟ್ ನಾವು ಕ್ವಾಲಿಟಿ ವೈಸ್ ಅದನ್ನ ಚೆಕ್ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೊಡ್ತಾ ಇರುವಂತ ಡಿಪೋ ಅಕ್ಕಿ ಹಾಗೆ ಇವ್ರು ಕೊಟ್ಟಿರುವಂತ Bharth rice ಎರಡು ಒಂದೇ ಇದೆ. ಆದ್ರೆ ನಮ್ಮ ಒಂದು ರೇಷನ್ ಡಿಪೋದಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಬೆಲೆಗೆ ಅಕ್ಕಿ ಸಿಗುತ್ತೆ. ಆ ನನಗೆ ತಿಳಿದಿರೋ ಪ್ರಕಾರ ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಹದಿನೈದು ರೂಪಾಯಿ ಕೆಜಿಗೆ ಅಕ್ಕಿನ ಕೊಡ್ತಾರೆ. ಅದೇ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಇನ್ನೊಂದ್ ಸ್ವಲ್ಪ ಕಡಿಮೆಗೆ ಅಕ್ಕಿನ ಕೊಡ್ತಾರೆ. ಕೆಲವು ಕೆಲವ್ರಿಗೆಲ್ಲ ಉಚಿತವಾಗೇ ಬರುತ್ತೆ. ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ನೀವು ಎಕ್ಸ್ಟ್ರಾ ಪೇ ಮಾಡಿ ಕೂಡ ತಗೋಬಹುದು, ಕರೆಕ್ಟ್ ಅಲ್ವಾ? ಆದ್ರೆ Bharth rice ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯ್ತು. ಬಟ್ ಜನ ಅದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಕೂಡ ಒಂದು ನ್ಯೂಸ್ ಬರ್ತಾ ಇರುವಂತದ್ದು. ಬಟ್ ಏನೋ ಹೊಸದಾಗಿ ಟ್ರೈ ಮಾಡ್ಬೇಕು ಅಂತ ಹೇಳಿ ಓಕೆ ತಗೋತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಏನೂ ತಪ್ಪಿಲ್ಲ. ಹಾಗಾಗಿ ಇಲ್ಲಿ ಇವರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ರಾಜ್ಯ ಸರ್ಕಾರದಲ್ಲಿ ಅನ್ನಭಾಗ್ಯದ ಹಣ ಏನು ಬಿಡುಗಡೆ ಆಗ್ಬೇಕಾಗಿತ್ತು ಆ ಹಣನ ಬಿಡುಗಡೆ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಇದೆಲ್ಲ ಸ್ವಲ್ಪ ಕಿಚ್ಚಾಟ ಎಲ್ಲ ಇತ್ತಲ್ವಾ. ಸೊ ಹಾಗಾಗಿ ಸರ್ಕಾರ ಕೊನೆಗೂ ಈಗ ನಾವ್ ಈ ತಿಂಗಳು ಎಲ್ಲರಿಗೂ ಹಣನ ಕೊಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಮಾರ್ಚ್ ಹತ್ತನೇ ತಾರೀಕು ಒಳಗಡೆ ಎಲ್ಲರಿಗೂ ನಾವು ಸೆಟಲ್ ಮಾಡ್ತೀವಿ. ಸೊ ಸ್ವಲ್ಪ ಡಿಲೇ ಆಗಿದೆ, ಟೆಕ್ನಿಕಲ್ ಇಶ್ಯೂ ಆಗಿದೆ ಅಂತ ಹೇಳಿ ಮತ್ತೊಂದು ಅದಕ್ಕೆ ಆ ಏನೋ ಏನ ಸುಮ್ನೆ ಅದ್ರ ಮೇಲೆ ಡೌ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಆ ರೀತಿ. ಯಾಕಂದ್ರೆ ಅವ್ರ ಮಧ್ಯ ಆಗಿರುವಂತ ಒಂದು ಇಶ್ಯೂ ಇಂದ ಜನಗಳಿಗೂ ಪ್ರಾಬ್ಲಮ್ ಆಗ್ತಾ ಇದೆ ಇದರಿಂದ. ಸೊ ಮೊನ್ನೆ ನ್ಯೂಸ್ ಚಾನೆಲ್ ಅಲ್ಲಿ ಅವರೆಲ್ಲರೂ ಫೋನ್ ಮಾಡಿ, ಲೈವ್ ಅಲ್ಲಿ ಫೋನ್ ಮಾಡಿ ಯಾಕೆ ಈ ಬಾರಿ ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳಿ ಎನ್ಕ್ವೈರಿ ಕೂಡ ಮಾಡಿರುವಂತದ್ದು ನ್ಯೂಸ್ ಚಾನೆಲ್ಗಳೆಲ್ಲ ನಾವು ನೋಡಿದೀವಿ. ಸೊ ಈ ರೀತಿ ಆಗಿರುವಂತ ಒಂದು ಸ್ವಲ್ಪ ಇಶ್ಯೂಗಳಿಂದ ಅನ್ನಭಾಗ್ಯದ ಹಣ ನಮ್ಗೆ ಬಿಡುಗಡೆ ಆಗಕ್ಕೆ ಕಾಲಾವಕಾಶ ತಗೋತಾ ಇದೆ. ಬಟ್ ಚಿಂತೆ ಮಾಡಬೇಡಿ, ಹತ್ತನೇ ತಾರೀಕು ಒಳಗಡೆ ಅಂದ್ರೆ ಮಾರ್ಚ್ ಹತ್ತನೇ ತಾರೀಕು ಒಳಗಡೆ ನಿಮ್ಮೆಲ್ಲರಿಗೂ ಅನ್ನಭಾಗ್ಯದ ಅಕ್ಕಿ ಹಣ ಮತ್ತೆ ರೇಷನ್ ಎಲ್ಲಾನು ನಿಮ್ಮ ಅಕೌಂಟಿಗೆ ತಲುಪುವಂತದ್ದು. ಸೊ ಇದಿಷ್ಟು ಅನ್ನಭಾಗ್ಯದ ವಿಚಾರವಾಗಿತ್ತು. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಹೇಳಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.